ಆಡೋರ್ಗೆ ಏನಿದೆ ಕಾನೂನು ಗೊತ್ತಿರಲ್ವಲ್ಲ ಆ ತರ ಮಾತಾಡೋರ್ಗೆ ಬೆಳಗ್ಗೆ ರಾತ್ರಿ ಎಂಟು ಗಂಟೆಗೋ ಒಂಬತ್ ಗಂಟೆಗೋ ಟಿವಿಲ್ ಕೂತ್ಕೊಂಡು ಮಾತಾಡೋರು ಒಂದಿನ ಕೇಸ್ ನಡೆಸಿದ್ರೆ ಗೊತ್ತಾಗಿಲ್ಲ ಹೆಂಗಾಗ್ತನ್ರಿ ಕೆಲಸ ಹೋಗ್ಬಿಡ್ತಲ್ಲ ಹಾಕೊಂಡ್ ತಿನ್ನ ಕೋಳಿ ಕಾಲ್ ಕತ್ತರಿಸಿದ್ರು ಅಂತ ಗಾದೆ ಈ ಕೋಳಿ ಇರುತ್ತೆ ನೋಡಿ ನೀವು ಸಾಕಿದಿರೇನು ನಾನು ಒಂದೇ ಪ್ರಶ್ನೆ ತಮ್ಮನ್ ಕೇಳೋದು ಇವ್ರನ್ನ ಜೈಲಲ್ಲಿ ಇಟ್ಕೊಂಡು ಏನ್ ಮಾಡ್ತೀರಾ ಒಂದೂವರೆ ಲಕ್ಷ ರೂಪಾಯಿ ರೆಡ್ ಹ್ಯಾಂಡ್ರೆಡ್ ಆಗಿ ಸಿಕ್ಕಿದೆ ಇಡ್ಕೊಂಡಿದಿರಿ ಸೀಸ್ ಮಾಡಾಯ್ತು ಪಂಚನಾಮೆ ಆಯ್ತು ಅವನ ಹತ್ರ ಎಲ್ಲ ಪುರಾಣ ಕೇಳಿದ್ದಾಯ್ತು ಅವನೇನೋ ಬರ್ಕೊಟ್ಟಿದ್ದಾನ ಅದನ್ನು ತಗೊಂಡಿದ್ದಾಯ್ತು ಡಾಕ್ಯುಮೆಂಟ್ ಸೀಸ್ ಮಾಡಿದ್ದಾಯ್ತು ಸಸ್ಪೆಂಡ್ ಮಾಡಿದ್ದಾಯ್ತು ವಾಟ್ ಈಸ್ ದಿ ಫನ್ ಇನ್ ಕೀಪಿಂಗ್ ದಿಸ್ ಪೆಲೋಂಡ್ ದಿ ಬಾಸ್ ಆಲ್ನು ಅಷ್ಟೇ ಅಪೋಸ್ಟ್ ಅಂತ ಬರೀತೀನಿ ಇಪ್ಪತ್ತೇಳನೇ ತಾರೀಕು ನೀವು ಹಾಕೊಡ್ಬೇಕು ಇದ್ರಲ್ಲೆಲ್ಲ ನಾನ್ ಸಮಯ ಕೊಡಕ್ಕಾಗಲ್ಲ ನೋಡಿ ಇಂಥ ಪ್ರಕರಣಗಳಲ್ಲಿ ಆರೋಪಿಯನ್ನ ನ್ಯಾಯಾಂಗ ಬಂಧನದಲ್ಲಿ ಮುಂದುವರಿಸುವುದು ಉಚಿತವಲ್ಲ ಅವ್ರಿಗೆ ಕೊಡ್ತಕ್ಕಂಥ ಊಟ ಇದೆಯಲ್ಲ ಅದು ನಾನು ತಾವು ಅವರು ಎಲ್ಲ ಕೊಡ್ತಕ್ಕಂತ ಟ್ಯಾಕ್ಸ್ ಪೇಯರ್ಸ್ ಮನಿಯಿಂದ ಅವ್ರಿಗೆ ಊಟ ಕೊಡೋದು ಯು ಟಿ ಪಿಗೆ ಗೆ ಯಾಕೆ ಕೊಡ್ಬೇಕು ನಿಮ್ ಪ್ರಕಾರ ಅವನು ಈಗಾಗ್ಲೇ ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ದಾನೆ ಅಂದ್ರೆ ನನ್ನ ದುಡ್ಡಿಂದ ಅವ್ನು ಯಾಕೆ ಊಟ ಮಾಡ್ಲಿ ಅಲ್ಲಿ ಜೈಲಲ್ಲಿ ಇದ್ದು ಹೊರಗಡೆ ಇದ್ದು ಏನ್ ಬೇಕಾದ್ರೆ ಮಾಡ್ಕೊಂಡು ಗೊತ್ತಾಯ್ತಲ್ಲ ಯಾವ ಪ್ರಕರಣಕ್ಕೆ ಕಸ್ಟೋಡಿಯಲ್ ಇಂಟ್ರಾಗೇಶನ್ ಅಥವಾ ಕಸ್ಟೋಡಿಯಲ್ ಟ್ರಯಲ್ ಬೇಕಾಗಿದ್ಯಾ ಅಂತದ್ರಲ್ಲಿ ನೋಡೋಣ ಕೊಡ್ಬೇಕಾದ ಒಂದೂವರೆ ಲಕ್ಷ ರೂಪಾಯಿನ ಚೀಸ್ ಮಾಡಾಯ್ತು ನಂಬರ್ಸ್ ನೋಟ್ ಮಾಡಾಯ್ತು ಅವ್ನ್ ಸ್ಟೇಟ್ಮೆಂಟ್ ತಗೊಂಡಾಯ್ತು ರೆಡ್ ಹ್ಯಾಂಡೆಡ್ ಆಗಿ ಹಿಡಿದಿರಿ ಕಲರ್ ಟೆಸ್ಟ್ ಪಾಸ್ ಇಂಥ ಪ್ರಕರಣದಲ್ಲಿ ಬೈ ರೊಟೀನ್ ಬಿಟ್ಬಿಡ್ಬೇಕು ನೀವು ನ್ಯಾಯಾಂಗ ಬಂಧನ ಕಳ್ಸೋದೇ ತಪ್ಪು ಆಯ್ತು ಸ್ವಾಮಿ ಇಡ್ಕೊಂಡ್ ಬಂದಿದೀವಿ ಹೊರಗಡೆ ಬಿಟ್ಬಿಡಿ ಏನೋ ಒಂದು ನೀನ್ ತಗೊಂಡು ನಾವೆಲ್ಲ ಹಾಗೆ ಮಾಡ್ತಾ ಇದ್ವಿ ಅದನ್ನೇ ಅದನ್ನೇ ಸತೀಂದರ್ ಕುಮಾರ್ ಕೇಸ್ ನಲ್ಲಿ ಆನರಬಲ್ ಸುಪ್ರೀಂ ಕೋರ್ಟ್ನವ್ರಿಗೆ ಹೇಳ್ರು ಕ್ಲಾಸಿಫೈ ಮಾಡಿ ಇಂಥ ಪ್ರಕರಣಗಳಲ್ಲಿ ನೀವು ಅಪೋಸ್ ಮಾಡೋ ಏನಿಲ್ಲ ಇನ್ನೇನು ಹೇಳ್ಬೋದು ನೀವು ಈ ಕಡೆಯಿಂದ ಹಿಡಿದ್ರು ಆ ಕಡೆಯಿಂದ ಬಿಟ್ರು ಅಂತ ಆಡೋರ್ಗೆ ಏನಿದೆ ಕಾನೂನು ಅನ್ನೋದು ಗೊತ್ತಿರಲ್ವಲ್ಲ ಆ ತರ ಮಾತಾಡೋರ್ಗೆ ಬೆಳಗ್ಗೆ ರಾತ್ರಿ ಎಂಟು ಗಂಟೆಗೋ ಒಂಬತ್ತು ಗಂಟೆಗೋ ಟಿವಿಲಿ ಕೂತ್ಕೊಂಡು ಮಾತಾಡೋರು ಒಂದಿನ ಕೇಸ್ ನಡೆಸಿದ್ರೆ ಗೊತ್ತಾಗಿಲ್ಲ ಬರೇ ಫೋರ್ ತರ್ಟಿ ಏಟ್ ಫೋರ್ ತರ್ಟಿ ನೈನ್ ಓದ್ಕೊಂಡು ಯಾವ್ದೋ ಡಿಸಿಷನ್ ಇಟ್ಕೊಂಡು ಓದೋದಲ್ಲ ಪ್ರಾಕ್ಟಿಕಾಲಿಟಿ ತಿಳ್ಕೊಬೇಕು ಆಗಿರೋದು ಒಂದು ತರ್ಚಿದ್ ಗಾಯ ಒಂಚೂರು ಡೆಟಾಲ್ ಹಚ್ಬೇಕು ಬಿಟ್ ಕಳಿಸ್ಬೇಕು ಇನ್ ಪೇಷಂಟ್ ಮಾಡ್ಕೊಂಡು ಏನ್ ಸುಲಿತೀರಿ ಅಟ್ಟೆ ತಾನೆ ಇಟ್ಸ್ ಎ ಮೈನರ್ ರೆಬರೇಷನ್ ಸಿ ಆಲ್ ದಟ್ ಈಸ್ ಓವರ್ ಇನ್ನಿರೋದೇನು ಅವನ ಡಾಕ್ಯುಮೆಂಟ್ ಇತ್ತಾನೆ ಸಸ್ಪೆಂಡ್ ಆಗಿದ್ದಾನೆ ಅಕ್ಸೆಸ್ ಟು ದಿ ಡಾಕ್ಯುಮೆಂಟ್ಸ್ ಇಲ್ಲ ಮಾಡ್ರದೇ ಹಲ್ಕಾ ಕೆಲ್ಸ ಈಗ ಅದನ್ನೇ ಬರ್ದಿದ್ದಾರೆ ಸತೀಂದ್ರ ಕುಮಾರ್ ಕೇಸ್ ನಾಗಡಗೆ ಆನರಬಲ್ ಜಸ್ಟಿಸ್ ಎಂಎಂ ಸುಂದರೇಶ್ ಅವರು ಅದನ್ನೇ ಬರೀತಾರೆ ಕೆಳಗಿನ ಹಂತದ ನ್ಯಾಯಾಲಯಗಳಲ್ಲಿ ಗೊತ್ತಾಯಿತಲ್ಲ डिस्ट्रिक्ट ಜುಡಿಷರಿ ಅಂತ ನಾವು ಕರೆಯಣ್ ಎಂಬರ್ಸ್ ಇನ್ डिस्ट्रिक्ट ಜುಡಿಷರಿ ಆರ್ ಹ್ಯಾವಿಂಗ್ ದ ಸಡಿಸ್ಟಿಕ್ satisfaction ಆಫ್ ರಿಮೈಂಡಿಂಗ್ ದಿ ಅಕ್ಯೂಸ್ ಟು ದಿ ಜುಡಿಷಿಯಲ್ ಕಸ್ಟಡಿ ಫಾರ್ ದೇ ಮೇ ಬಿ ಶೂರ್ ದಟ್ ಆಫ್ಟರ್ ದಿ ಟ್ರಯಲ್ ದಿ ಅಕ್ಯೂಸ್ಡ್ ಡ್ ಬಿ ಅಕ್ವಿಟೆಡ್ ಅಂಡ್ ದಿ ಪೀರಿಯಡ್ ಅಂಡರ್ ಗಾನ್ ಬೈ ದೆ ಇನ್ ದಿ ಜ್ಯುಡಿಶಿಯಲ್ ಕಸ್ಟಡಿ ಬಿಫೋರ್ ದಿ ಟ್ರಯಲ್ ಇಸ್ ದಿ ಪನಿಷ್ಮೆಂಟ್ ಫಾರ್ ದೆಮ್ ಅಂತ ಅಂದ್ರೆ ಹೇಗೂ ಈ ಪ್ರಕರಣ ಎಗ್ಗುಟ್ಟು ಹೋಗುತ್ತೆ ಆಮೇಲೆ ಅವನ್ಗೆ ಅದೇನೋ ಆಪಲ್ ಹಾರಾನೋ ಏನ್ ಬೇಕಾದ್ರೆ ಹಾರಾನೋ ಹಾಕಿಸ್ಕೊತಾನೆ ಒಡೆ ಹಾರ ಒಂದ್ ಹಾಕಿಲ್ಲ ನೋಡಿ ಆಂಜನೇಯ ಮಾತ್ರ ಹಾಕಿದ್ದಾರೆ ಒಡೆಹಾರ ತಿ ಮಾತ್ರ ಹಾಕೋತಾರೆ ಅದೊಂದು ಹಾಕಿಲ್ಲ ಇನ್ನೆಲ್ಲ ಹಾಕಿದ್ದಾರೆ ಹಾರಗಳನ್ನ ಆಪಲ್ ಆರ್ ಆಹಾರ ಈ ಆರ್ ಹಂಗ ಹಾಕಿಸ್ಕೋತಾರೆ ಆದ್ರಿಂದ ಈಗ ಎಷ್ಟು ದಿನ ಅವನು ಜೈಲಲ್ಲಿ ಇರ್ತಾನೋ ಅದೇ ಅವನಿಗೆ ಶಿಕ್ಷೆ ಅಂತ ಒಂದು ಭಾವನೆ ಬಂದ್ಬಿಟ್ಟಿದೆ ಆ ಭಾವನೆ ಕಿತ್ತೊಗಿಬೇಕು ಗೊತ್ತಾಯ್ತಲ್ಲ ಆ ಭಾವನೆ ಕಿತ್ತೊಗಿಬೇಕು ಪ್ರಕರಣದ ಅರ್ಹತೆ ಮೇಲೆ ಜಾಮೀನು ಕೊಡೋದು ಬಿಡೋದು ಮಾಡಬೇಕು ಅಂತ ಅಭಿಪ್ರಾಯ ಪಟ್ಟಿದ್ದಾರೆ ನಿಮ್ಮ ಪಾಯಿಂಟ್ ಕರೆಕ್ಟ್ ಆಗಿದೆ ಅಲ್ಲ ನಿಮ್ ಪಾಯಿಂಟ್ ಕರೆಕ್ಟ್ ಆಗಿದೆ ಒಂದು ವೇಳೆ ಇಂತಹ ವ್ಯಕ್ತಿಗಳನ್ನ ತಿರ್ಗಾ ವಾಪಸ್ ಬಿಟ್ಬಿಟ್ರೆ ಇಟ್ ಎನ್ಕರೇಜಸ್ ಅಂತ ಮೊನ್ನೆ ಬರ್ದಿದೀನಿ ದಿ ಅದರ್ಸ್ ಅಂತ ಓ ತೋ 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 ಅದರಿಂದ ಇಲ್ವೇ ಇಲ್ಲ ನೀವು ನೀವು ನೀವ್ ಆರ್ಗ್ಯುಮೆಂಟ್ ಇಲ್ಲ ನೀವ್ ಆರ್ಗ್ಯುಮೆಂಟ್ ಮಾಡಲ್ಲ ಇಲ್ಲ ಒಂದ್ ಕೇಸು ಒಂದ್ ಕೇಸಲ್ಲಾಗಿ ಆಗಿ ಹಂಗೋ ಹಿಂಗೋ ಮಾಡಿ ಏನೋ ಮಾಡಿಸ್ಬಿಟ್ಟು ರೀಇಿಸ್ಟೇಟ ಮಾಡ್ಕೊಂಡೆ ತಿರ್ಗಾ ಇನ್ನೊಂದ್ರಲ್ಲಿ ಸಿಕ್ಕಾಕೊಂಡ ನೆಕ್ಕೋ ನಾಯಿಗೆ ಲಿಂಗ್ ಏನು ಪಾಣಿ ಅಂತ ಗೊತ್ತಾಯ್ತಲ್ಲ ಅವನ್ ಇನ್ನೊಂದ್ರಲ್ಲಿ ಸಿಕ್ಕೊಂಡ ಹಂಗು ಹಿಂಗು ಒಂದ್ರಲ್ಲಿ ಮಾಡಿ ಅವ್ರನ್ನ ಸಸ್ಪೆನ್ಷನ್ ಗಿಸ್ಪೆನ್ಷನ್ ರಿವೋಕ್ ಆಯ್ತು ಅಂತ ಇನ್ನೊಂದಲ್ಲಿ ಸಿಕ್ಕೂ ಏನು ಮಾಡಕ್ಕಾಗಲ್ಲ ಹೀನ್ ಸುಳಿ ಬೋಳ್ಸಿದ್ರು ಹೋಗಲ್ಲ ಅಂತ ಗಾದೆ ಇವ್ರು ಆ ತರದವ್ರು ಇದ್ದಾರೆ ಇಲ್ಲ ಅಂತ ನಾನು ಹೇಳಲ್ಲ ಬಟ್ ನೀವು ನ ರಿಜೆಕ್ಟ್ ಮಾಡೋದಕ್ಕೆ ಜಸ್ಟಿಫಿಕೇಶನ್ ಬೇಕು ಬೈ ಅಲೋಯಿಂಗ್ ಎ ಪರ್ಸನ್ ಟು ಯುನೋ ಲ್ಯಾಂಗ್ವೇಜ್ ಇನ್ ದಿ ಜೈಲ್ ಈಸ್ ನಾಟ್ ಎ ಗ್ರೌಂಡ್ ಟು ರಿಜೆಕ್ಟ್ ಎಸ್ಪೆಷಲಿ ಇನ್ ಎ ಮ್ಯಾಟರ್ ಆಫ್ ದಿಸ್ ನೇಚರ್ ಸಾಕ್ಷ್ಯ ನಾಶ ಪಡಿಸುತ್ತಾನೆ ಅನ್ನೋದು ಮೊದಲನೇ ಭಾಗ ಇರಬೇಕು ವಿಚಾರಣೆಗೆ ಹಾಜರಾಗುವುದಿಲ್ಲ ಅನ್ನೋದು ಎರಡನೇ ಭಾಗ ಇರ್ಬೇಕು ಇವೆರಡೇ ಪ್ರಮುಖವಾಗಿರ್ತಕ್ಕಂತಹ ಅಪರಾಧ ಇದು ಏನು ಗ್ರೌಂಡ್ ಸ್ಪರ್ಧಿ ಪ್ರಾಸಿಕ್ಯೂಷನ್ ಟು ಅಪೋಸ್ ದಿ ಬೇಲ್ ಮೂರನೇ ಗ್ರೌಂಡ್ ಏನು ಪುನಃ ಅಂತಹ ಕೃತ್ಯಗಳನ್ನ ಅವನು ಎಸಗಬಹುದು ಅಂತ ನಾಲ್ಕನೇದೇನು ಸಮಾಜಕ್ಕೆ ಕಂಟಕನ್ ಆಗಬಹುದು ಅಂತ ಹನ್ನೆರಡು ಪ್ಯಾರಾಮೀಟರ್ ಹಾಕಿದ್ದೀನಿ ನಾನು ಒಂದಲ್ಲ ಆ ಹನ್ನೆರಡು ಬರಲ್ಲ ಇದ್ರಲ್ಲಿ ಹೆಂಗಾಗ್ತಾನ್ರಿ ಕೆಲಸ ಹೋಗ್ಬಿಡ್ತಲ್ಲ ಆಯ್ಕೊಂಡ್ ಆಯ್ಕೊಂಡ್ ತಿನ್ನೋ ಕೋಳಿ ಕಾಲ್ ಕತ್ತರಿಸಿದ್ರು ಅಂತ ಗಾದೆ ಈ ಕೋಳಿ ಇರುತ್ತೆ ಸಾಕಿದಿರೇನು ಅವ್ರವ್ರು ಹಾಕಿಲ್ಲ ಅದಕ್ಕೆ ನಾನ್ ನಿಮ್ನು ಕೇಳಂಗಿಲ್ಲ ನನ್ನೂ ಕೇಳಂಗಿಲ್ಲ ಯಾರನ್ನು ಕೇಳಂಗಿಲ್ಲ ಇರ್ಲಿ ಬಿಡಿ ಕುಕ್ಕುಟ ಉದ್ಯಮ ಅಂತ ಈಗೆಲ್ಲ ಅದು ಉದ್ಯಮ ಅಂತ ಈ ಕೋಳಿ ಏನಾಗಿತ್ತೆ ಅಂತಂದ್ರೆ ಹಂಗೆ ಬಿಟ್ಬಿಟ್ಟಿರ್ತಾರೆ ಹಿತ್ಲಿಗೆ ಆಹಾರ ಧಾನ್ಯಗಳಲ್ಲಿ ಇತ್ಯಾದಿ ಇತ್ಯಾದಿಗಳೆಲ್ಲ ಬಂದಿರತಕ್ಕಂತ ಕಸದಲ್ಲಿ ಬಿದ್ದಂತ ಕಾಳುಗಳನ್ನ ಅದು ಕುಕ್ಕಿ ಕುಕ್ಕಿ ತಿನ್ಕೊಂಡೋಗುತ್ತೆ ಪೊಕ್ಕ ಹಾಗೆ ಎಲ್ಲ ತಾನೇ ತಿಪ್ಪೇಲ್ ತಿರುಗಾಡಿ ತನ್ನ ಊಟ ತಾನೇ ತಗೊಂಡು ಬೆಳಗ್ಗೆದ್ದು ನೀವು ಮಾತ್ರ ಅಚ್ಕಟ್ಟಾಗಿರ್ತಕ್ಕಂತ ಒಂದ್ ಮೊಟ್ಟೆ ಕೊಡುತ್ತೆ ಮರಿ ಹಾಕುತ್ತೆ ಮತ್ತೊಂದ್ ಮಾಡುತ್ತೆ ಈ ಆಯ್ಕೊಂಡ್ ತಿನ್ನೋ ಕೋಳಿ ಕಾಲ್ ಮುರಿದ್ರು ಅನ್ನೋ ಗಾದೆ ಏನು ಅಂದ್ರೆ ಅದರದ್ದು ಕಾಲ್ ಮುರಿದ ಹಾಕ್ಬಿಟ್ರೆ ನೀವು ಕೂತ್ ಕಡೆ ಎಲ್ಲಾ ಫೀಲ್ ಮಾಡ್ಬೇಕಲ್ಲ ದಾಕ್ಟ್ಲಿ ವಾಟ್ ಹ್ಯಾಪನ್ಸ್ ಫಾರ್ ದಿಸ್ ವಲ್ ನಾವು ಲಾಸ್ಟ್ ಇಸ್ ಜಾಬ್ ದಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೆನಾಟ್ ಗೋ ಬ್ಯಾಕ್ ದೇರ್ ಒನ್ಸೂರ್ ಸಸ್ಪೆನ್ಶನ್ ಅಲೋನ್ಸ್ ಪಡ್ದು ಮಾಡಿ ಆನ್ ದಿ ಕಂಟ್ರಿ ಐ ವುಡ್ ರಿಕ್ವೆಸ್ಟ್ ನಾವು ಬಹಳ ಪ್ರಕರಣಗಳಲ್ಲಿ ತುಂಬಾ ಚೆನ್ನಾಗಿ ಸಹಕಾರ ಕೊಟ್ಟಿದ್ದೀರಿ ಕೋರ್ಟ್ ಇಲ್ಲೂ ಕೊಡಿ ಆ ಏನು ಈಗ ರೈಡ್ ಮಾಡ್ತಿರೋ ಅದಕ್ಕೆ ಇಲ್ಲೆಲ್ಲ ಬರುತ್ತಲ್ಲ ಪೆನ್ನಲ್ ಕ್ಯಾಮ್ರಾ ಗುಂಡಿಲ್ ಕ್ಯಾಮ್ರಾ ಅಂತ ಆ ಥರ ಒಂದು ರೆಗ್ಯುಲರ್ ಕ್ಯಾಮ್ರಾ ಇಟ್ಕೊಂಡು ಡೈರೆಕ್ಟ್ ಆಗಿ ಒಂದು ಕ್ಯಾಮ್ರಾನೆ ಇಟ್ಕೊಳ್ಳಿ ವಿಡಿಯೋ ಕ್ಯಾಪ್ ಮಾಡ್ಕೊಂಡು ಎಲ್ಲ ವಿಡಿಯೋ ಮಾಡಿ ಒನ್ ಸಿಕ್ಸ್ಟಿ ಒನ್ ಪ್ರೊವೈಡ್ಸ್ ಯು ಫಾರ್ ದಟ್ ವಾಸ್ ಅಮೆಂಡೆಡ್ ಟೂ ನೈನ್ ಟೂ ತೌಸಂಡ್ ನೈನ್ ಅಮೆಂಡ್ಮೆಂಟ್ ಪ್ರೊವೈಡೆಡ್ ದಿ ಸ್ಟೇಟ್ಮೆಂಟ್ಸ್ ಆಫ್ ದಿ ಸ್ಟಾರ್ ಶೀಟ್ ವಿಟ್ನೆಸಸ್ ಆಡಿಯೋ ವಿಡಿಯೋ ಸೆಕೆಂಡ್ ಪ್ರೊವೈಸ್ಟಿ ಒನ್ ಈಸ್ ದಟ್ ತಗೊಳ್ಳಿ ಅದನ್ನು ಅದರ ಅಡ್ವಾಂಟೇಜ್ ತೆಗೆದು ತಗೊಂಡು ಮಾಡಿ ಅವನ್ ಹಾಸ್ಟೆಲ್ ಆಗಬಾರ್ದು ಅಲ್ಲಿ ಹೋಗಿದ್ದಾಗಿಂದ ಹಿಡಿದು ಅವನ ಕೈಲಿ ಕೊಟ್ಕಳ್ಸಿರಿ ಶಾಡಾ ವಿಟ್ನೆಸ್ ಒಂದು ಪೆನ್ನ ಕ್ಲೈಮ್ ಮಾಡಿದ್ದು ಎಲ್ಲಿ ನಿಂತಿದ್ದ ಎಲ್ಲಿ ಬಂದ ಅವನ್ ಡಿಮಾಂಡ್ ಮಾಡಿದ್ದು ತಕ್ಷಣ ಕೇಳಿದ್ದು ಕೊಟ್ಟಿದ್ದು ಅವನು ಎಲ್ಲಿ ಇಟ್ಕೊಂಡಿದ್ದ ಫೈಲ್ ಕೆಗಡೆ ಇಟ್ಕೊಂಡ ಎಡ್ಗೈಲಿ ಜಬಲ್ ಇಟ್ಕೊಂಡ ಬಲ್ಗರ್ ಓವರ್ಲ್ ಎವಿಡೆನ್ಸ್ ಎಲ್ಲ ರಿಡ್ಯೂಸ್ ಆಗಿಬಿಡುತ್ತೆ ಜಸ್ಟ್ ಪ್ಲೇ ದಿ ವಿಡಿಯೋ ಕ್ಲಿಪ್ ದಿಸ್ ಈಸ್ ದಿ ಥಿಂಗ್ಸ್ ದಟ್ ಹ್ಯಾಪನ್ ಅಟ್ ದಿ ಟೈಮ್ ಆಫ್ ರೈಡ್ ಅಂತ ಹಾಕ್ಬಿಡಿ ವಿಡಿಯೋ ಕ್ಲಿಪ್ ಇಷ್ಟು ನೀ ಅದ್ ಅಕ್ವಿಟಲ್ ಆಗುತ್ತೆ ನಾನು ನೋಡೋಣ ನಮ್ಗೆ ಇಚ್ಛೆ ಇದ್ರೆ ಇದನ್ನ ಮಾಡಿ ಹೇಳಿ ಯಾವ ಫಂಡು ಇಲ್ಲ ರೀ ಅದ್ಯಾವ್ದಕ್ಕೆ ಹಳೆ ತಾತನ್ ಕಾಲದ ತೇಪ್ರೆ ಕಾರ್ಡ್ ಕೊಟ್ಟು ಕಳಿಸ್ತಿದ್ದೆ ಅವ್ನು ಯಾವಾಗ ಹೇಳಿದ್ರೆ ಬೈ ಮರತ್ ಮಿಸ್ಟೇಕ್ ನಾನು ಕೆಂಪಟ್ಟನ್ ಹತ್ ಕಪ್ ಬಟನ್ ಹತ್ಕೊಂಡು ಹೋಗ್ಬಿಟ್ಟಿದ್ದೆ ಅಂತ ಬಂದು ಹೇಳ್ತಾನೆ ಆಗ ಯಾವ ಬಟನ್ ಬೇಕಾಗಿಲ್ಲ ಎಲ್ಲಾ ಬಟನ್ ಇಲ್ಲೇ ಇರುತ್ತಲ್ಲ ಸೊ ದೇರ್ ಫೋರ್ ಇದೆಲ್ಲ ಅದೆಲ್ಲ ಫಂಡ್ ಅಲ್ಲ ಫಂಡ್ ಎಲ್ಲ ಏನಿಲ್ಲ ಅದೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಇವತ್ತೆಲ್ಲ ಮೂರ್ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಮೂರ್ ಸಾವಿರ ರೂಪಾಯಿಗೆ ಪೆನ್ ಕ್ಯಾಮೆರಾ ಸಿಕ್ತಾ ಇದೆ ಆಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು ಯು ಕ್ಯಾನ್ ಸ್ಟೋರ್ ಅಪ್ ಟು ಟೂ ಜಿ ಬಿ ನಿಮ್ಮ ರೈಡ್ ಎಷ್ಟೊತ್ತಾಗುತ್ತೆ ಮೂರು ನಿಮಿಷ ಐದು ನಿಮಿಷ ಅಷ್ಟೇ ಆ ಒಳಗಡೆಗೆ ಎಷ್ಟು ಬೇಕೋ ಅದನ್ನ ರೆಕಾರ್ಡ್ ಮಾಡಿಕೊಳ್ಳಿ ಸೊ ದಟ್ಸ್ ಆಲ್ ದಟ್ ಇಸ್ ರಿಕ್ವೈರ್ಡ್ ಅದನ್ನ ಹೇಳಿ ತಮ್ಮ ಇಬ್ರು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಇದ್ದಾರೆ ನ್ಯಾಯಮೂರ್ತಿಗಳು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ ऐनू यार प्रकरण देशर्ट अबर्वेदली नान बरती आलिटर्न फ्रम धारवाडू कलेक्टेटा अंदर बरत दट देश वे दट यू कैन अरेस्ट दिस मेन फास्ट वन यू अरेस्ट दट मेने थिंग वि मंडे हाक्ना मंडे ಟಿವಿ ಚಾನೆಲ್ ಕುತ್ಕೊಂಡು ನ್ಯಾಯಾಧೀಶರಾಗ್ತಿರಲ್ಲ ಪಬ್ಲಿಕ್ ಟಿವಿ ರಂಗಣ್ಣ ಅಜಿತ್ ಹನ್ಮಕ್ನವರು ರಂಗನಾಥ್ ಭಾರದ್ವಾಜ ನೀವೆಲ್ಲ ಆಗ್ತಿರಲ್ಲ ಒಂದ್ ದಿವಸ ಬಂದು ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಕುರ್ಚಿಯಲ್ಲಿ ಕುತ್ಕೊಂಡು ನೋಡಿ ಈಗಂತ ಹೇಳಿರುವಂತದ್ದು ನಮ್ಮ ಹಿರಿಯ ನ್ಯಾಯಾಧೀಶರು ನಮ್ಮ ಹಿರಿಯ ನ್ಯಾಯಾಧೀಶರು ಸ್ಯಾಟಲೈಟ್ ಚಾನೆಲ್ ಗಳ ವರ್ತನೆಗೆ ಖಂಡನೆ ವ್ಯಕ್ತಪಡಿಸಿದ್ದಾರೆ ಬಂದಿರು ಕುತ್ಕೊಂಡು ನೋಡ್ರಿ ಅಂತ ಹೇಳ್ತಾರೆ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕೂತ್ಕೊಂಡು ನ್ಯಾಯಾಧೀಶರಾಗುವಂಥದ್ದಲ್ಲ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕುತ್ಕೊಂಡು ನಾವೇ ವಕೀಲರು ನಾವೇ ನ್ಯಾಯಾಧೀಶರು ನಾವ್ ಹೇಳಿದ್ದೆ ಸರಿ ಅಂತ ಹೇಳೋದಲ್ಲ ರಂಗನಾಥ್ ಅವರೇ ಎಚ್ ಆರ್ ರಂಗನಾಥ್ ಅಲಿಯಾಸ್ ರಂಗಣ್ಣವರೇ ಅಜಿತ್ ಹನುಮಕ್ಕನವರೇ ನಿಮ್ಮನ್ನೆಲ್ಲರೂ ಸಹ ಜಡ್ಜ್ ಸಾಹೇಬ್ರೇ ಹೇಳ್ತಾ ಇದ್ದಾರೆ ನೋಡ್ರಿ ನಿಮ್ಮ ನಡೆಗಳ ಬಗ್ಗೆ ಜಡ್ಜ್ ಸಾಹೇಬ್ರೆ ಹೇಳ್ತಾ ಇರಬಹುದು ನೋಡ್ರಿ ನಿಮ್ಮ ನಡೆಗಳನ್ನ ಬದಲಾವಣೆ ಮಾಡ್ಕೊಡಿ ಅಂತ ಅವರೇ ಹೇಳ್ತಾ ಇರುವಂತದ್ದು ನೀವು ಮಾಡ್ತಾ ಇರುವಂತದ್ದೇನು ಟಿ ವಿ ಚಾನಲ್ ಅಲ್ಲಿ ಕುತ್ಕೊಂಡು ಎಂಟು ಗಂಟೆಯಿಂದ ಒಂಬತ್ತು ಗಂಟೆಗೆ ಒಂದು ಏಳು ಗಂಟೆಯಿಂದ ಎಂಟು ಗಂಟೆಗೆ ಒಂದು ನೀವೇ ಸರ್ವಾಧಿಕಾರಿಗಳು ನೀವೇ ಯಾಮಿಗಳು ನೀವ್ ಹೇಳಿದ್ದೇ ಸರಿ ಹೇಳಿದ್ದೇ ಜಡ್ಜ್ಮೆಂಟ್ ಇದನ್ನ ನೀವು ಮಾಡ್ಕೊಂಡು ಹೋಗ್ತಾ ಇದ್ರ ಹೊರತು ಇಲ್ಲಿ ಜನರಿಗೆ ಏನ್ ಬೇಕು ಅಂತ ಏನಾದ್ರೂ ಕೇಳ್ತಾ ಇದ್ದೀರಾ ಇದನ್ನೇ ಜಡ್ಜ್ ಸಾಹೇಬರು ಹೇಳಿರುವಂತದ್ದು ಅರ್ಥ ಮಾಡ್ಕೊಳ್ಳಿ ಸಾಮಾನ್ಯ ಜನ ನಿಮ್ಗೆ ಚೀಮಾರಿ ಆಗ್ತಾ ಇದಾರೆ ಸಾಮಾನ್ಯ ಜನ ನಿಮ್ಮ ನಡಿಕೆ ನಡವಳಿಕೆಗಳಿಗೆ ಏನು ಬೇಸರ ವ್ಯಕ್ತಪಡಿಸ್ತಾ ಇದಾರೆ ಸಾಮಾನ್ಯ ಜನರು ನಿಮ್ಮನ್ನ ನಂಬ್ತಾ ಇಲ್ಲ ಇವತ್ತು ಟಿ ಆರ್ ಪಿ ಲೆವೆಲ್ ಹತ್ತು ಇಪ್ಪತ್ತು ಪರ್ಸೆಂಟ್ ಬಂದ್ ಕೂತ್ಕೊಂಡೈತೆ ಇವತ್ತು ಜಡ್ಜ್ ಸಾಹೇಬರು ನಿಮ್ಮನ್ನ ಹೇಳ್ತಾರೆ ಅಂತಂದ್ರೆ ಚಿತ್ರನಟರು ನಿಮ್ಮನ್ನ ಚೀಮಾರಿ ಆಗ್ತಾರೆ ಚಿತ್ರ ನಟರು ಚೀಮಾರಿ ಆಗ್ತಾರೆ ರಾಜಕಾರಣಿಗಳು ನಿಮ್ಮನ್ನ ಎಗ್ಗಾಮುಗ್ಗಾ ಬೈತಾರೆ ಪ್ರೆಸ್ ಮೀಟಿಂಗ್ಗಳಲ್ಲಿ ಆದರೂ ಸಹ ನಿಮಗೆ ನಿಮ್ಮ ತಪ್ಪುಗಳು ಅರಿವು ಆಗ್ತಾ ಇಲ್ಲ ಈಗ ನ್ಯಾಯಾಧೀಶರೇ ನಿಮ್ಮ ಬಗ್ಗೆ ಮಾತನಾಡ್ತಾ ಇರುವಂತದನ್ನ ಕೇಳಿದಿರಲ್ಲ ಈಗಲಾದ್ರೂ ಬದಲಾವಣೆ ಆದ್ರಿ ಸ್ವಾಮಿ ಈಗಲಾದ್ರೂ ಬದಲಾವಣೆ ಆಗಿ ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರವನ್ನ ಸದ್ಬಳಕೆ ಮಾಡ್ಕೊಳ್ಳಿ ಸದ್ಬಳಕೆ ಮಾಡಿಕೊಂಡು ಈ ದ ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡಿ ಯಾವುದೋ ರಾಜಕೀಯ ಪಕ್ಷಗಳಿಗೆ ಮಾರ್ಕೊಂಡು ರಾಜಕೀಯ ಪಕ್ಷಗಳ ಪ್ರಚಾರಕರಾಗಿ ಕೆಲಸ ಮಾಡಬೇಡಿ ಡಾಕ್ಟರ್ ನ್ಯಾಯಾಧೀಶರು ಹೇಳಿರುವಂತಹ ಮಾತುಗಳಿಗೆ ಗೌರವ ಕೊಡಿ ಇನ್ನು ಮುಂದೆ ನೀವು ತಪ್ಪುಗಳನ್ನ ತಿಂದ್ಕೊಂಡು ನಡೀರಿ ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಮನವಿ ಮಾಡ್ಕೊಳ್ತೇನೆ ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ ಕಲ್ಪನೆ ಮಾಡೋದಿಲ್ಲ ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಕಾಣುವಂತ ಬೆಲ್ಲೈಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ